ಸಹೃದಯ ಕೇಳಿಗರಿಗೆ ನಮಸ್ಕಾರ. Haadu Harateಯ ಈ ಇವತ್ತಿನ ಎಪಿಸೋಡ್ನಲ್ಲಿ ಮಿಥಿಲೇಶ್ ಎಡವಲತ್ ನಿರ್ದೇಶನದ ರೂಪಾಂತರ ಚಿತ್ರದ ಒಂದು ಹಾಡಿನ ಬಗ್ಗೆ ಮಾತಾಡೋಣ. ರೂಪಾಂತರ ಚಿತ್ರ ರಿಲೀಸ್ ಆಗಿದ್ದು 2024ರಲ್ಲಿ. ಕಿತ್ತಳೆ ತೋಟದ ಕೆಲಸದ ಹುಡುಗಿಯ ಕನಸಂತೆ ಈ ಹಾಡನ್ನು ಬರೆದವರು ರಾಜ್ ಬಿ ಶೆಟ್ಟಿಯವರು. ರಾಗ ಸಂಯೋಜನೆ ಮಾಡಿದವರು midhunmukundan, ಗಾಯಕಿ chaitrajachar. ಮೇಲ್ನೋಟಕ್ಕೆ ಕಿತ್ತಳೆ ತೋಟದ ಕೆಲಸದ ಹುಡುಗಿಯ ಪಾಡನ್ನು ಹಾಡುವ ಈ ಹಾಡು ಅದಕ್ಕೂ ಮೀರಿದ ಏನಾದರೂ ಅರ್ಥವನ್ನು ಹೊಂದಿದೆಯೇ? ಬನ್ನಿ ನೋಡೋಣ. ಹಾಡಿನ ಲಿರಿಕ್ಸ್ ಹೀಗಿದೆ. ಕಿತ್ತಳೆ ತೋಟದ ಕೆಲಸದ ಹುಡುಗಿಯ ಕನಸಂತೆ ಒಂದು ಕಿತ್ತಳೆ ಹಣ್ಣು. ಇನ್ನೊಂದ್ಸಲ ಓದ್ತೀನಿ. ಕಿತ್ತಳೆ ತೋಟದ ಕೆಲಸದ ಹುಡುಗಿಯ ಕನಸಂತೆ ಒಂದು ಕಿತ್ತಳೆ ಹಣ್ಣು, ಮ್ಯಾಲಿರೋ ಆಸಾಮಿ ಕೊಯ್ದು ಕೊಡನೇನೋ, ಯಾಕಂತೆ ಅವನಿಗೇನ್ ಕಾಣದೇನ್ ಕಣ್ಣು. ಹಣ್ಣು ಕೀಳಂದರೆ ಕೈಯಿಲ್ಲದ ಹುಡುಗಿ, ಮರಹತ್ತು ಹೋಗಂದ್ರೆ ಕಾಲಿಲ್ಲದ ಹುಡುಗಿ. ಹುಳತಿಂದ ಹಣ್ಣಾದರೂ ಒಂದು ಕೊಡಿರೋ, ಹುಳಿ ಹೆಚ್ಚು ಹಸಿಕಾಯಿಯಾದರೂ ಕೊಡಿರೋ, ಹಣ್ಣಾದರೂ ಕೊಡಿರೋ ಕಾಯಾದರೂ ಕೊಡಿರೋ. ಕಿತ್ಲೆ ತೋಟದಲ್ಲಿ ಕೆಲಸ ಮಾಡೋ ಹುಡುಗಿಯ ಕನಸು ಮರದಲ್ಲಿ ತೂಗುತ್ತಿರುವ ಆ ಕಿತ್ಲೆ ಹಣ್ಣು. ಅದು ಆಕೆಯ ಕೈಗೆ ಎಟುಕದ ಹಣ್ಣು. ಮ್ಯಾಲೆ ಇರೋ ಸ್ವಾಮಿ ಅಂದರೆ ಇಲ್ಲಿ ಭಗವಂತನೂ ಆಗಬಹುದು ಅಥವಾ ತೋಟದ ಮಾಲೀಕನೂ ಆಗಬಹುದು. ಅವ್ರು ಯಾರೇ ಆದರೂ ಅವರಿಗೆ ಕಣ್ಣು ಕಾಣಲ್ವಾ? ಈ ಹುಡುಗಿಯ ಪಾಡು ಅವರಿಗೆ ಗೊತ್ತಿಲ್ವಾ? ಈ ಹುಡುಗಿಯ ಆಸೆ ಅವರಿಗೆ ಗೊತ್ತಿಲ್ವಾ? ಈ ಹುಡುಗಿಯ ಕರೆ ಅವರಿಗೆ ಕೇಳಿಸ್ತಿಲ್ವಾ ಅನ್ನತ್ತೆ ಮೊದಲನೇ ಸ್ಟಾನ್ಸ. ಸ್ವಲ್ಪ ದಿನಗಳ ಮುಂಚೆ ನಾನು ರ್ಯಾಪಿಡ್ ರಶ್ಮಿ ಅವರ ಜಸ್ಟ್ ಕ್ಯೂರಿಯಸ್ ಪಾಡ್ಕಾಸ್ಟ್ ಕೇಳ್ತಾ ಇದ್ದೆ. ರಾಜ್ ಬಿ ಶೆಟ್ಟಿ ಅವರ ಸಂದರ್ಶನ ಅದು. ಆ ಎಪಿಸೋಡ್ನಲ್ಲಿ ನನಗೆ ಅವರು ಈ ಹಾಡಿನ ಹಿಂದಿನ ಉದ್ದೇಶದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದು ತುಂಬ ಇಷ್ಟ ಆಯಿತು. ಈಗ ದೊಡ್ಡ ದೊಡ್ಡ ಕಟ್ಟಡ ನಿರ್ಮಾಣ ಮಾಡುವ ಕೆಲಸಗಾರರ ಮಕ್ಕಳನ್ನ ನಾವು ನೋಡೇ ಇರ್ತೀವಿ. ಅಂದರೆ ಆ ಕಟ್ಟಡದ ಮುಂದೆ ಅವರು ಅಲ್ಲೇ ಮರಳ ಮೇಲೋ ಜಲ್ಲಿ ಕಲ್ ಮೇಲೋ ಇಡೀ ದಿನ ಆಡ್ತಾ ಓಡ್ತಾ ಬೀಳ್ತಾ ಅಳ್ತಾ ಒಬ್ರಿಗೊಬ್ರು ಸಮಾಧಾನ ಮಾಡ್ತಾ ಅಥವಾ ಜಗಳ ಆಡ್ತಾ ದಿನ ಕಳೆಯೋದನ್ನು ನಾವೆಲ್ಲರೂ ನೋಡೇ ನೋಡಿರ್ತೀವಿ. ನಿರ್ಮಾಣ ಆಗ್ತಾ ಇರೋ ಆ ಕಟ್ಟಡ ಯಾವುದೇ ಶಾಪಿಂಗ್ ಮಾಲ್ದು ಅಂತ ಇಟ್ಕೊಳ್ಳೋಣ. ಆ ಶಾಪಿಂಗ್ ಮಾಲ್ ಇನಾಗ್ರೇಟ್ ಆಗಿ ಝಗಮಗಿಸುವ ದೀಪಗಳೊಂದಿಗೆ ಇಡೀ ಕಟ್ಟಡ ಬೆಳಗುತ್ತಿದೆ ಅಂತ ಇಟ್ಕೊಳ್ಳೋಣ. ಆ ಕಟ್ಟಡ ನಿರ್ಮಾಣ ಮಾಡಿದ ಕೆಲಸಗಾರರಿಗೆ ಮತ್ತು ಅವರ ಮಕ್ಕಳಿಗೆ ಅದೇ ಕಟ್ಟಡದ ಒಳಗೆ ಪ್ರವೇಶನೇ ಇರೋದಿಲ್ಲ. ಆ ಶಾಪಿಂಗ್ ಮಾಲ್ ಅವರ ಕನಸಿನ ಕಿತ್ತಳೆ ಹಣ್ಣು. ನಿರ್ಮಾಣ ಆಗ್ತಾ ಇರೋ ಕಟ್ಟಡ ಯಾವುದೋ ಒಂದು ಪ್ರೈವೇಟ್ ಹಾಸ್ಪಿಟಲ್ದು ಅಂತ ಇಟ್ಕೊಳ್ಳೋಣ. ಮುಂದೊಂದು ದಿನ ಆ ಕಾರ್ಮಿಕರ ಮಕ್ಕಳಿಗೆ ಮತ್ತು ಆ ಕಾರ್ಮಿಕರಿಗೇನೆ ಸ್ವತಃ ಏನಾದರೂ ಚಿಕಿತ್ಸೆ ಬೇಕಾದಾಗ, ಕಾಯಿಲೆ ಬಿದ್ದಾಗ ಆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಇವರಿಗೆ ಎಂಟ್ರಿ ಕೂಡ ಇರೋದಿಲ್ಲ. ಅದು ಅವರ ಕನಸಿನ ಕಿತ್ತಳೆ ಹಣ್ಣಾಗಿರುತ್ತೆ.
ಮೂರನೇದಾಗಿ, ಹೀಗೆ ನಿರ್ಮಾಣ ಆಗ್ತಾ ಇರೋ ಕಟ್ಟಡ ಯಾವುದೋ ಸ್ಕೂಲ್ ಅಥವಾ ಕಾಲೇಜ್ದು ಅಂತ ಇಟ್ಕೊಳ್ಳೋಣ. ಅಲ್ಲಿ ಮರಳಲ್ಲಿ ಆಡ್ತಾ ಇರೋ ಮಕ್ಕಳಿಗೆ ಅದೇ ಸ್ಕೂಲ್ ಅಥವಾ ಕಾಲೇಜಿಗೆ ಎಂಟ್ರಿ ಸಿಗೋ ಸಂಭವನೇ ಇರೋದಿಲ್ಲ. ಅಂದರೆ ಇವೆಲ್ಲವೂ ಕೂಡ ಅವರಿಗೆ ಗಗನ ಕುಸುಮವಾಗಿರುತ್ತೆ. ಇದು ಅವರ ಕನಸಿನ ಕಿತ್ತಳೆ ಹಣ್ಣಾಗಿರುತ್ತೆ. ಈ ಹಾಡು ಕಾರ್ಮಿಕರ ಹಾಗೂ ಮಾಲೀಕರ ನಡುವಿನ ಸಾಮಾಜಿಕ ಹಾಗೂ ಆರ್ಥಿಕ ಅಂತರ ಕೂಡ ಹೇಳ್ತಾ ಇದೆ. ಕಾರ್ಮಿಕರ ಮತ್ತು ಮಾಲೀಕರ ನಡುವಿನ ಅಂತರ ಮತ್ತು ಘರ್ಷಣೆ ಅಂದ ಕೂಡಲೇ ನಮಗೆ ನೆನಪಾಗೋದು ಕಮ್ಯುನಿಸ್ಟ್ನ ಜನಕ ಕಾರ್ಲ್ ಮಾರ್ಕ್ಸ್. 1818ರಲ್ಲಿ ಜರ್ಮನಿಯಲ್ಲಿ ಹುಟ್ಟಿದ ಕಾರ್ಲ್ ಮಾರ್ಕ್ಸ್ ಒಬ್ಬ ಫಿಲಾಸಫರ್, ಎಕನಾಮಿಸ್ಟ್ ಹಾಗೂ ಪೊಲಿಟಿಕಲ್ ಥಿಂಕರ್ ಕೂಡ ಆಗಿದ್ದ. ಅವರ ದಸ್ ಕ್ಯಾಪಿಟಲ್, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಮುಂತಾದ ಪುಸ್ತಕಗಳು ಹಾಗೂ ಇತರೆ ಚಿಂತನೆಗಳು 19ನೇ ಶತಮಾನದ ಆದಿಯಲ್ಲಿ ನಡೆಯುತ್ತಿದ್ದ ಔದ್ಯೋಗಿಕ ಕ್ರಾಂತಿಗೆ ಸಂಬಂಧಪಟ್ಟವಾಗಿದ್ವು. ಅಂದರೆ ಔದ್ಯೋಗಿಕ ಕ್ರಾಂತಿ ಅಂದರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ಏನು ಕರಿತೀವಲ್ಲ ಅದು. ಬಂಡವಾಳಶಾಹಿ ಬೂರ್ಜ್ವಾ ಹಾಗೂ ಕಾರ್ಮಿಕ ವರ್ಗ ಪ್ರೊಲಿಟೇರಿಯೇಟ್ ನಡುವಿನ ಅಸಮಾನತೆಯನ್ನು ಇಲ್ಲವಾಗಿಸುವ ಥಿಯರಿ ಅವರದಾಗಿತ್ತು. ಅಂದರೆ ಅಧಿಕಾರಶಾಹಿ ಬೂರ್ಜ್ವಾಗಳು ಪ್ರೊಲಿಟೇರಿಯೇಟ್ ಕಾರ್ಮಿಕರನ್ನು ಹೇಗೆ ಶೋಷಿತಗೊಳಿಸುತ್ತವೆ ಹಾಗೂ ಅವರಿಂದ ಹೆಚ್ಚು ಕೆಲಸವನ್ನು ಪಡೆದು ತಮ್ಮ ಬಂಡವಾಳವನ್ನು ಮಾತ್ರ ಹೆಚ್ಚಿಸಿಕೊಳ್ಳುವ ಉದ್ದೇಶ ಅವರದಾಗಿರುತ್ತೆ. ಅದಕ್ಕೆ ಏನು ಉತ್ತರ, ಸಮಾಜದಿಂದ ನಾವು ಏನನ್ನ ನಿರೀಕ್ಷಿಸಬಹುದು, ಸಮಾಜ ಏನು ಮಾಡಬೇಕು ಇದರ ಬಗ್ಗೆ ಅನ್ನೋ ಥಿಯರಿಯನ್ನು ತಮ್ಮ ಹಲವಾರು ಚಿಂತನೆಗಳ ಮೂಲಕ, ಪುಸ್ತಕಗಳ ಮೂಲಕ ಕಾರ್ಲ್ ಮಾರ್ಕ್ಸ್ ಹೇಳ್ತಾನೆ ಬಂದಿದ್ರು. ಇದರಿಂದ ಪ್ರಭಾವಿತರಾದ ನಾಯಕರು ಹಲವರು. ರಷ್ಯಾದ ಲೆನಿನ್ ಆಗಿರಬಹುದು, ಸ್ಟಾಲಿನ್ ಆಗಿರಬಹುದು, ಅಥವಾ ಚೀನಾದ ಮಾವೋ ಆಗಿರಬಹುದು. ಹಲವಾರು ದೇಶದ ನಾಯಕರು ಕೂಡ ಈ ಚಿಂತನೆಗಳಿಂದ ಪ್ರಭಾವಿತರಾಗಿದ್ದರು. ಮಾರ್ಕ್ಸಿಸಂನ ದೀಪಧಾರಿಗಳು ಅಥವಾ ಟಾರ್ಚ್ ಬೇರರಾದ ಇವರು ನಡೆಸಿದ ಹತ್ಯೆಗಳು, ರಕ್ತಪಾತಗಳು ನಮಗೆಲ್ಲ ಗೊತ್ತಿರೋ ವಿಷಯನೇ. ಅದಲ್ಲದೆ ಪ್ರಪಂಚದ ಹಲವಾರು ದೇಶಗಳಲ್ಲಿ ಇವತ್ತಿಗೂ ಕೂಡ ಲೆಫ್ಟ್ ವಿಂಗ್ ಅಥವಾ ವಾಮಪಂಥೀಯರ ಪೊಲಿಟಿಕಲ್ ಐಡಿಯಾಲಜಿಗಳ ಮೂಲ ಪ್ರೇರಣೆ ಕಾರ್ಲ್ ಮಾರ್ಕ್ಸ್. ಆದರೆ ಸಮಾಜದ ಅಸಮಾನತೆಯನ್ನು ತೊಡೆಯಲು ರಕ್ತಪಾತ ಒಂದೇ ಉತ್ತರ ಅಂತ ಕಾರ್ಲ್ ಮಾರ್ಕ್ಸ್ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಅವರ ದಸ್ ಕ್ಯಾಪಿಟಲ್ ಆಗಲಿ, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಆಗಲಿ ನಾನು ಓದಿಲ್ಲ ಮತ್ತು ಈ ವಿಷಯದಲ್ಲಿ ನಾನು ಎಕ್ಸ್ಪರ್ಟ್ ಕೂಡ ಅಲ್ಲ ಅಂತ ಹೇಳ್ಬೋದು. ಹಾಗಾದರೆ ರಾಜ್ ಬಿ ಶೆಟ್ಟಿ ಅವರು ಬರೆದ ಈ ಹಾಡು ಮಾರ್ಕ್ಸಿಸಮ್ ಅನ್ನು ಬಿಂಬಿಸುತ್ತದೆಯೇ? ನನ್ನ ಪ್ರಕಾರ ಈ ಹಾಡಿಗೆ ಯಾವುದೇ ಇಸಮ್ಗಳ ಲೇಬಲ್ ಹಚ್ಚೋದು ಬೇಡ ಅಂತ ಅನ್ಸುತ್ತೆ. ಅದು ನನ್ನ ಕೋರಿಕೆ ಕೂಡ. ಅಂದರೆ ಒಂದು ಹಾಡಿನ ಸಾಹಿತ್ಯವನ್ನು, ಅದರ ಸೊಗಸನ್ನು, ಅದು ಕೊಡುವ ಸಂದೇಶವನ್ನು ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ತುಂಬ ಈ ಥರ ಒಂದು ಬಾಕ್ಸ್ನಲ್ಲಿ ಅದನ್ನು ಹಾಕೋದು ಅಥವಾ ಒಂದು ಲೇಬಲ್ ಹಚ್ಚೋದು, ಒಂದು ಇಸಮ್ನ ಲೇಬಲ್ ಹಚ್ಚೋದು ಬೇಡ ಅಂತ ನನಗನ್ಸುತ್ತೆ. ಈ ಹಾಡನ್ನು ಸಮಾಜದ ಅಸಮಾನತೆಯ ದ್ಯೋತಕವಾಗಿ ಮಾತ್ರ ನೋಡೋಣ. ಅದಕ್ಕಾಗಿ ರಾಜ್ ಬಿ ಶೆಟ್ಟಿ ಅವರು ಹೇಗೆ ಸಾಹಿತ್ಯವನ್ನು ರಚಿಸಿದ್ದಾರೆ ಅದನ್ನು ನೋಡೋಣ.
ಹಣ್ಣು ಕೀಳೆಂದರೆ ಕೈಯಿಲ್ದ ಹುಡುಗಿ, ಮರ ಹತ್ತು ಹೋಗೆಂದರೆ ಕಾಲಿಲ್ದ ಹುಡುಗಿ. ಹೌದು, ಈ ತರ್ಕ ಕೂಡ ಸಾಮಾನ್ಯ. ಆ ಹುಡುಗಿ ಅವಳಾಗೆ ಕಿತ್ತಳೆ ಹಣ್ಣು ಕೊಯ್ದು ತಿನ್ಬೋದಲ್ಲ ಅನ್ನೋದು, ಅಥವಾ ನಾನು ಮುಂಚೆ ಹೇಳಿದ ಕಾರ್ಮಿಕರ ಎಕ್ಸಾಂಪಲ್ನಲ್ಲಿ ಆ ಕಾರ್ಮಿಕರ ಮಕ್ಕಳು ಕಷ್ಟಪಟ್ಟು ದುಡಿದು ಅವರೇ ಕಟ್ಟಿದ ಮಾಲ್ಗಳಿಗೆ, ಆಸ್ಪತ್ರೆಗಳಿಗೆ, ಶಾಲಾ ಕಾಲೇಜುಗಳಿಗೆ ಎಂಟ್ರಿ ಗಿಟ್ಟಿಸಿಕೊಳ್ಳಬಹುದಲ್ಲ ಅನ್ನೋ ತರ್ಕ ಕೂಡ ಸಾಮಾನ್ಯ. ಆದರೆ ನಾವು ಇಲ್ಲಿ ಯೋಚನೆ ಮಾಡಬೇಕಾಗಿರೋ ವಿಷಯ ಏನು ಅಂದರೆ, ತಲೆ ತಲೆಮಾರುಗಳಿಂದ ವಂಚಿತರಾದ, ತಲೆ ತಲೆಮಾರುಗಳಿಂದ ಶೋಷಣೆಗೊಳಗಾದ ಇವರಿಗೆ ಅದು ಸಾಧ್ಯನೇ, ಅಥವಾ ಅದನ್ನು ಮಾಡಲು ಅವರ ಬಳಿ ಸಾಧನೆಗಳಿವೆಯೇ? ಅದರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗತ್ತೆ. ಸಿಂಬಾಲಿಕ್ ಆಗಿ ಹೇಳೋದಾದರೆ ಅವರ ಕನಸಿನ ಕಿತ್ತಳೆ ಹಣ್ಣನ್ನು ಕೀಳಲು, ತಿನ್ನಲು ಅವರ ಬಳಿ ಸಾಧನೆಗಳೇ ಇರೋದಿಲ್ಲ. ಇನ್ನು ಹಾಡಿನ ಕೊನೆಯ ಎರಡು ಸಾಲುಗಳಲ್ಲಿ ಆ ಹುಡುಗಿ ಏನ್ ಕೇಳ್ತಾಳೆ ನೋಡೋಣ. ಹುಳತಿಂದ ಹಣ್ಣಾದರೂ ಒಂದು ಕೊಡಿರೋ, ಹುಳಿ ಹೆಚ್ಚು ಹಸಿಕಾಯಿಯಾದರೂ ಕೊಡಿರೋ, ಹಣ್ಣಾದರೂ ಕೊಡಿರೋ, ಕಾಯಾದರೂ ಕೊಡಿರೋ. ಹಣ್ಣಿಗೆ ಹುಳ ಹಿಡಿದಿದ್ರೂ ಪರವಾಗಿಲ್ಲ, ಒಂದಾದರೂ ರುಚಿ ನೋಡಲಿಕ್ಕೆ ಕೊಡಿರಯ್ಯ. ಕಾಯಿ ಹುಳಿ ಹುಳಿಯಾಗಿದ್ರೂ ಪರವಾಗಿಲ್ಲ, ಒಂದು ಹಣ್ಣನ್ನಾದರೂ ದಯಪಾಲಿಸಿ ಅಂತ ಆ ಹುಡುಗಿ ದೈನ್ಯದಿಂದ ಬಿಡ್ತಾಳೆ. ಇಲ್ಲಿ ಹಾಡು ಕೊನೆಯಾಗುತ್ತೆ. ಹೀಗೆ ನಮ್ಮನ್ನು ಯೋಚಿಸುವಂತೆ ಮಾಡುವ ಅಪರೂಪದ ಸಾಹಿತ್ಯ ಇದು. ಈ ಸಾಹಿತ್ಯದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇದ್ರ ಬಗ್ಗೆ ನೀವು ಮತ್ತೇನಾದರೂ ಡೀಟೇಲ್ಡ್ ಆಗಿ ಅನಾಲಿಸಿಸ್ ಮಾಡಿದ್ರಾ, ಯೋಚಿಸಿದ್ರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ.